ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಜಯದತ್ತ ಹೆಗಡೆ. ಇವತ್ತು ನಾನು ಒಂದು ಹೊಸ ಹೊಸ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದೇನಪ್ಪ ಅಂದರೆ, ಈ ಈ ವಿಡಿಯೋ ಅಗ್ರಿಕಲ್ಚರ್ ಕೃಷಿ ಭೂಮಿಯನ್ನು ಅಳೆಯುವಂಥ ಒಂದು ಹೊಸ ರೀತಿ ತಂತ್ರಜ್ಞಾನದ ಬಗ್ಗೆ ತಮಗೆ ಮಾಹಿತಿಯನ್ನು ನೀಡಲಿಕ್ಕೆ ಈ ವಿಡಿಯೋವನ್ನು ಮಾಡಿದ್ದೇನೆ. ಅದಕ್ಕೂ ಮೊದಲು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದೇ ಇರುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ವಿಡಿಯೋ ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಈ ವಿಡಿಯೋದ ಉದ್ದೇಶ ಏನಪ್ಪ ಅಂದರೆ, ಹೊಸ ತಂತ್ರಜ್ಞಾನಗಳನ್ನ ಬಳಸಿ ಯಾವ ರೀತಿ ಜಮೀನನ್ನು ಸರ್ವೆ ಮಾಡ್ತಾರೆ ಅಂತ ನಿಮಗೆ ತೋರಿಸುವ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಟುಕೊಂಡು ಈ ವಿಡಿಯೋವನ್ನು ಮಾಡಿದ್ದೇನೆ. ಈ ವಿಡಿಯೋ ಸರ್ವೆ ಯಾವುದು ಅಂದರೆ D G P S ಅಂತ ಇದರ full form. D G P S ಅಂದರೆ ಗ್ಲೋಬಲ್ ಪೊಸಿಷನಿಂಗ್ ಸಿಸ್ಟಮ್ ಅಂತ. ಇದನ್ನ ಒಂದು ಸ್ಯಾಟಲೈಟ್ ಮೂಲಕ ಮಾಡಲಾಗುತ್ತದೆ. ಇಲ್ಲಿ ನೋಡಿ, ಈ ವಿಡಿಯೋದಲ್ಲಿ ತೋರಿಸುವಂತೆ ಈ ತರ ಒಂದು ಸಿಸ್ಟಮ್ ಅನ್ನ ಸ್ಯಾಟಲೈಟಿಗೆ ಕನೆಕ್ಟ್ ಮಾಡಿಕೊಳ್ತಾರೆ. ಆ ನಂತರ ಮತ್ತೊಂದು ಭಾಗದಲ್ಲಿ ಸರ್ವೆಯನ್ನ ಮಾಡ್ಕೊಳ್ತಾ ಹೋಗ್ತಾರೆ. ಅದು ಲೇಸರ್ ಟೆಕ್ನಾಲಜಿಯನ್ನ ಒಳಗೊಂಡಿದೆ. ಎಷ್ಟೇ ದೂರ ಇದ್ರೂ ಆ ಲೇಸರಿಂದ ಅದರ ಅಳತೆಗಳನ್ನ ಆರಾಮದಾಯಕವಾಗಿ ಕಂಡುಹಿಡಿಯುತ್ತಾರೆ. ಮೊದಲೆಲ್ಲ ಈ ಟೇಬಲ್ ಸರ್ವೆ ಮಾಡ್ತಿದ್ರು. ಅದನ್ನ ಮಾಡಲಿಕ್ಕೆ ಒಂದು ಕ್ಷೇತ್ರದ ಸರ್ವೆಯನ್ನು ಮಾಡಲಿಕ್ಕೆ ಮೂರು ನಾಲ್ಕು ದಿನಗಳೆಲ್ಲ ತಗಲ್ತಿತ್ತು ಮತ್ತು ಅದು ಕಂಪ್ಲೀಟ್ ಆಗಿ ಮುಗೀತಿರ್ಲಿಲ್ಲ. ಈಗ ಹಾಗಲ್ಲ, ಅತಿ ವೇಗವಾಗಿ ಈ ಸರ್ವೆ ಮುಗೀತದೆ. ನಾಲ್ಕು ದಿನದಲ್ಲಿ ಆಗುವಂತ ಕೆಲಸ ಒಂದು ಐದಾರು ತಾಸುಗಳಲ್ಲಿ ಮುಗಿಯತ್ತೆ.
ಹ್ಮ್. ಇದು ಅದು ಈ ಗುರುತ ಮಾಡುದು ಎಂತ ಕೇಳಿ ಹೇಳಿದ್ರೆ ಇದು?
ಪೂರ್ತಿ ಅಳತೆ ಮಾಡೋದು
ಹಾಂ,
ಒಂದೇ ಪಾಯಿಂಟಲ್ಲಿ ಈ ಎಲ್ಲ ಪಾಯಿಂಟ್ ಮಾಡಿಸ್ಬೋದು.
ಹೌದಲ್ಲ, ಸರಿ.
ಮೂರು ಎಕರೆನೂ ಅಳತೆ ಮಾಡ್ಬೋದು ಒಂದೇ ಪಾಯಿಂಟ್.
ಅಂದರೆ ಈ ಒಂದು ಗುರ್ತ ಇಟ್ಕೊಂಡು ಎಲ್ಲ ಅಳತೆನೂ ಇದರಿಂದನೇ.
ಹಾಂ, ಎಲ್ಲ ಓಪನ್ ಆಗ್ತದೆ ಪಾಯಿಂಟ್. ಈ ಮೂರು ಮೂರು ಎಕರೆ ಎಲ್ಲ ಓಪನ್ ಆಗ್ತದೆ.
ಸರಿ ಸರಿ ಸರಿ. ಈ ಇದು ಮೊದಲೆಲ್ಲ ಟೇಬಲ್ ಸರ್ವೆ ಮಾಡ್ತಿದ್ರಲ್ಲ, ಆ ಸರ್ವೆಕ್ಕಿಂತ ಇದು ಭಾಳ ಹಾಂ ಕರೆಕ್ಟು ಮತ್ತು ಅಕ್ಯುರೇಟು ಮತ್ತು ಬೇಗ ಕೆಲಸ ಆಗತ್ತಲ್ಲ ಇದು.
ಇದೇ ಹಂಡ್ರೆಡ್ ಪರ್ಸೆಂಟ್ ಅಕ್ಯುರೇಟ್. ಬೇಗ ಕೆಲಸ ಆಗುತ್ತೆ, ಬೇಗ ಕೆಲಸ ಎರಡು ದಿನ
ಹೌದು, ಒಂದು ಹೌದು, ಎರಡು ದಿವಸ ಮೂರು ದಿವಸ ಆಗೋ ಕೆಲಸ.
ಹಾಂ, ಅದು ಅಕ್ಯುರೇಟ್ ಆಗೋದಿಲ್ಲ ಅಷ್ಟು.
ಓಕೆ ಓಕೆ, ಹ್ಞೂ ಹ್ಞೂ ಸರಿ, ಓಕೆ, thank you.
ಅಕ್ಯುರೇಟ್ ಆಗ್ತದೆ.
ಎಷ್ಟೇ ಕಷ್ಟಕರ ಪರಿಸ್ಥಿತಿಯಲ್ಲೂ ಈ ಒಂದು ಯಂತ್ರದಿಂದ ಲೇಸರನ್ನು ಬಿಟ್ಟು ಆರಾಮದಾಯಕವಾಗಿ ಸರ್ವೆಯನ್ನ ಮಾಡ್ತಾರೆ. ಇದಕ್ಕೆ ಒಂದು ದಿನಕ್ಕೆ ತಗಲುವ ವೆಚ್ಚ ಇಪ್ಪತ್ತು ಸಾವಿರ ರೂಪಾಯಿ. ನಾಲ್ಕು ದಿನಗಳಲ್ಲಿ ಮುಗಿಯುವಂತ ಕೆಲಸವನ್ನ ಒಂದೇ ದಿನದಲ್ಲಿ ಮುಗಿಸಿ ಬಿಡ್ತಾರೆ. ಮತ್ತು ಅದೇ ದಿನ ನಮಗೆ ನಕ್ಷೆಯನ್ನು ಸಹಿತ ತಯಾರು ಮಾಡಿ ಕೊಟ್ಟು ಬಿಡುತ್ತಾರೆ. ಹಾಗಾಗಿ ಈ ಒಂದು ಮಾಹಿತಿ ತಮಗೆ ಉಪಯುಕ್ತ ಮಾಹಿತಿ ಅಂತ ತಿಳಿದುಕೊಂಡಿದ್ದೇನೆ. ಅದೇ ರೀತಿ ಮುಂದೆ ಮತ್ತು ಹೊಸ ಹೊಸ ವಿಷಯಗಳನ್ನ ಸಂಸ್ಕರಿಸಿ ತಮ್ಮ ಮುಂದೆ ಬರುತ್ತೇನೆ. ಧನ್ಯವಾದಗಳು. ಶುಭ ದಿನ. ನಿಮ್ಮೆಲ್ಲರ ಸಹಕಾರವೇ ನಮ್ಮ ಶ್ರೀರಕ್ಷೆ ಅಂತ ತಿಳಿದುಕೊಂಡಿದ್ದೇನೆ. ಮತ್ತೊಮ್ಮೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೇನೆ.